ಮಾದಾಪುರ ಸಮೀಪದ ಸೂರ್ಲಬ್ಬಿ ಎಂಬ ಕುಗ್ರಾಮಕ್ಕೆ ಸರ್ಕಾರಿ ಬಸ್ ಸೇವೆಯನ್ನು 2 ವರ್ಷಗಳಿಂದಲೂ ಸ್ಥಗಿತಗೊಳಿಸಿರುವ ಕ್ರಮವನ್ನು ವಿರೋಧಿಸಿ ಗ್ರಾಮಸ್ಥರು ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಮಡಿಕೇರಿಯ ಸರ್ಕಾರಿ ಬಸ್ ಡಿಪೋ ಮುಂದೆ ಜಮಾಯಿಸಿದ ನಾಗರಿಕರು 2018ರಲ್ಲಿ ಸ್ಥಗಿತಗೊಳಿಸಿದ ಬಸ್ ಸೇವೆಯನ್ನು ಪುನರ್ ಆರಂಭಿಸುವಂತೆ ಅನೇಕ ಬಾರಿ ಮನವಿ ಸಲ್ಲಿಸಿದರೂ ಸ್ಪಂದಿಸದ ಅಧಿಕಾರಿಗಳ ನೀತಿಯನ್ನು ಖಂಡಿಸಿದರು. ತಕ್ಷಣ ಬಸ್ ಸೇವೆ ಪುನರ್ ಆರಂಭಿಸಬೇಕೆಂದು ಆಗ್ರಹಿಸಿ ಡಿಪೋ ಮುಂದೆ ಧರಣಿ ಕುಳಿತರು.
20 ಕಿಲೋಮೀಟರ್ವರೆಗೆ ಹೋಗ್ಬೇಕು ನಡ್ಕೊಂಡು, ಇಲ್ಲಾಂದ್ರೆ ಆಟೋಕ್ಕೆ ಈಗ 50 ರೂಪಾಯಿ ಅಲ್ಲ 500 ರೂಪಾಯಿ ಮಾಡಿದ್ದಾರೆ. 500 ರೂಪಾಯಿ ಮಾಡಿದ್ದಾರೆ ಇಲ್ಲಿಗೆ ಸೂರ್ಲಬ್ಬಿ.
ಈ ಬಸ್ಸಿಗೆ ಬರೋ ಮಕ್ಕಳು ಕೂಡ ಒಳಗಡೆ ಮನೆಯಿಂದ 4-4 ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕು ಸರ್ ಕಾಡಲ್ಲಿ.
ಈಗ ನನಗೆ ಏನು ದುಡಿಲಿಕ್ಕೆ ಅಲ್ಲ, ನನಗೆ ಏನು ದುಡಿಲಿಕ್ಕೆ ಆಗೋದಿಲ್ಲ.
ಹಳ್ಳಿ ಭಾರಿ ಪೆಟ್ರೋಲಿಗೆ ಬರಬೇಕು.
ನನಗೆ ಸರ್ಕಾರ ಪೆನ್ಷನ್ ಕೊಡೋದೆಷ್ಟು? 1200 ರೂಪಾಯಿ. ಎರಡು ಸರ್ತಿ ಬಂದು ಹೋದ್ರೆ ನನ್ನ ಗತಿ ಏನಾಗಬೇಕು?
ನೀವು ಬಿಡಕ್ ಆಗೋದಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲೇ ಕೂರ್ತೀವಿ.
ಆಯ್ತು, ಸ್ವಲ್ಪ ಸಮಯ ಕೊಡ್ಬೇಕು ನೀವು.
ನಾವು 2018ರಿಂದ ಕೊಟ್ಟಿದ್ದೀವಿ ಸರ್.
ಸಮಯ ಎಷ್ಟು? ಒಂದು ವರ್ಷದಿಂದ ಕೊಡ್ಬೇಕಾ?
ಇದಕ್ಕೆ ಕೊಟ್ಟಿದ್ದೀರಲ್ಲ, ನಮ್ದು ಏನಿದೆ ನಾವು ಇದು ಮಾಡಿದೀವಲ್ಲ,
ಅಲ್ಲ, 2018ರಿಂದ
ಸರ್ ನೋಡಿ, ನಮ್ಮ ಹತ್ರ
ಸ್ಪಂದಿಸಿದೀವಲ್ಲ
ಕೊಟ್ಟಿದ್ದೀವಿ ಸರ್.
ಇನ್ನು ಇಲ್ಲಿ ಡಿಪೋ ಕೊಟ್ಟಿರೋದು ಒಂದು ವರ್ಷದಿಂದ ಇದೆ ನೋಡಿ.
ನಿಮ್ಗೆ. ಅಲ್ಲಲ್ಲ, ಈಗ ಇದು ಪ್ರೊಸೀಜರ್ ಆಗ್ತಾ ಇದೆ ಅಲ್ವಾ? ಇದು ನೋಡಿ ನಿಮ್ಗೆ ತೋರ್ತಾ ಇದೀವಲ್ಲ, ಇದು ಅಲ್ಲಿಂದ ನಮ್ಗೆ ಏನು ಇದು ಬಂದಿಲ್ಲ, ಉತ್ತರ ಬಂದಿಲ್ಲ.
ಅದಕ್ಕಿಂತ ಮೊದಲು ಕೊಟ್ಟಿ ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್, ಅಲ್ಲ ವೈಟ್ ಅಲ್ಲ, ವೈಟ್ ಪೇಪರ್ ವ್ಯಾಲ್ಯೂ ಇಲ್ವಾ? ಅಲ್ಲ, ವ್ಯಾಲ್ಯೂ ಇಲ್ವಾ? ಅದನ್ನ ಏನು ಡಸ್ಟ್ಬಿನ್ ಆಗಿ ಹಿಂಗೆ ಕೈ ಒರೆಸ್ಬಿಟ್ಟು ಬಿಸಾಡ್ತೀರಾ?
ಕೊಟ್ಟಿದ್ದೀವಿ, ನಿಮಗೂ ಹೇಳಿದ್ದೀವಿ. ಅವ್ರು ಫೋನ್ ಮಾಡಿ ನಿಮಗೆ ಇದು ಫೋಟೋ ತೆಗೆದು ನೀವು ಅವತ್ತು ಪುತ್ತೂರಲ್ಲಿದ್ದೀರಿ, ನಿಮಗೂ ಫೋಟೋ ತೆಗೆದು ಕಳಿಸಿದ್ದಾರೆ, ಲೆಟ್ರನ್ನ ಎಲ್ಲ ಮಾಡಿದ್ದಾರೆ.
ಈಗಲೇ ಮಾಡಿ, ಈಗ ಸಾಲ್ವ್ ಮಾಡಿ ಸರ್.
ಕಳ್ಸಿಕೊಡಿ ನೀವು ಬಸ್.
ಸರಿ, ಈಗ ನೀವೇ ಸಾಲ್ವ್ ಮಾಡಿ ಸರ್.
ಇವತ್ತೇ ಆಗ್ಬೇಕು ಸರ್, ಇವತ್ತೇ ಆಗ್ಬೇಕು ಸರ್.
ಮಾಡ್ಬೇಕು. ಹೋಗಲ್ಲ.
ಒಂದು ವರ್ಷದಿಂದ ವೆಯ್ಟ್ 15 ವರ್ಷದಲ್ಲಿ ಇಲ್ಲದ ಮಾತು ಇವಾಗ ಯಾಕೆ?
ಅಲ್ಲ, ಇವತ್ತು ಇವತ್ತೇ ಕೊಟ್ಟಿದ್ರೆ ನಾವು ಒಪ್ಕೊಳ್ತಿದ್ದೆ.
ಬೆಳಿಗ್ಗೆ 11 ಗಂಟೆಗೆ ಸೂರ್ಲಬ್ಬಿ ತಲುಪುತ್ತಿದ್ದ ಬಸ್ಸಿನಿಂದ ಗ್ರಾಮಸ್ಥರಿಗೆ ಅನುಕೂಲವಾಗುತ್ತಿತ್ತು. ಆದರೆ ನಿಗಮದ ಅಧಿಕಾರಿಗಳು 2018ರಿಂದ ಈ ಬಸ್ ಸೇವೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಇದರಿಂದಾಗಿ ನಾಗರಿಕರು ಮಾದಾಪುರದಿಂದ ಸೂರ್ಲಬ್ಬಿಗೆ ಆಟೋಗಳನ್ನೇ ಅವಲಂಬಿಸಬೇಕಿದೆ. ಆಟೋ ರಿಕ್ಷಾಕ್ಕೆ 600 ರೂಪಾಯಿವರೆಗೂ ಬಾಡಿಗೆ ನೀಡಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡರು. ಬಸ್ ಸಂಪರ್ಕ ಒದಗಿಸುವಂತೆ ಕ್ಷೇತ್ರದ ಶಾಸಕರು, ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದರೂ ಪ್ರಯೋಜನವಾಗದಿರುವ ಬಗ್ಗೆ ನಾಗರಿಕರು ಆಕ್ರೋಶ ಪ್ರಕಟಿಸಿದರು. ಅಧಿಕಾರಿಗಳು ಒಂದು ವಾರ ಸಮಯಾವಕಾಶ ನೀಡುವಂತೆ ಕೋರಿದರೂ ಗ್ರಾಮಸ್ಥರು ಪಟ್ಟು ಬಿಡಲಿಲ್ಲ. 2 ವರ್ಷಗಳಿಂದ ಇದೇ ಹುಸಿ ಭರವಸೆ ನೀಡಲಾಗುತ್ತಿದೆ ಎಂದು ಆರೋಪಿಸಿ ಸ್ಥಳದಲ್ಲೇ ಧರಣಿ ಕುಳಿತರು.
ಬೇಕೇ ಬೇಕು ಸೂರ್ಲಬ್ಬಿ ಬಸ್ಸಿಗೆ, ಬೇಕೇ ಬೇಕು. ಸೂರ್ಲಬ್ಬಿ ಬಸ್ಸಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಅಂದರೆ ನಮಗೆ 7:30ಗೆ ಒಂದು ಬಸ್ ಇದೆ ಬೆಳಿಗ್ಗೆ. ಅದು ಬಿಟ್ಟರೆ ನಮಗೆ ಸಂಜೆ 4:15ಕ್ಕೆ ಮಡಿಕೇರಿಯಿಂದ ಹೊರಡ್ತದೆ. ಅದರ ಮಧ್ಯೆ ಯಾವುದೇ ಬಸ್ ಇಲ್ಲ. ಅದರ ಮಧ್ಯದಲ್ಲಿ ಅದು ಕರೆಕ್ಟಾಗಿ ಟೈಮಿಗೆ ಬರೋದಿಲ್ಲ.
ಆ 7:30 ಬಸ್ ಸರಿಯಾಗಿ ಬರೋದಿಲ್ಲ, ಟೈಮಿಂಗ್ ಸರಿಯಾಗಿ. ಸ್ಕೂಲ್ ಮಕ್ಳಿಗೆ ತೊಂದ್ರೆ.
ಮತ್ತು 7:30ಗೆ ಮತ್ತು ಮಾದಾಪುರ ಮಾರ್ಗವಾಗಿ ಮಡಿಕೇರಿಯಿಂದ ಒಂದು ಬಸ್ ಬರ್ತದೆ. ಶಾಲೆ ಮಕ್ಕಳೆಲ್ಲ ಇರ್ತಾರೆ. ಆದರೂ ಅದು ಕರೆಕ್ಟಾಗಿ ಬರ್ತಾ ಇಲ್ಲ. ಅದರ ಮಧ್ಯೆ ಇದು ನಮಗೆ ಬೆಳಿಗ್ಗೆ ಬಂದವರು ವಾಪಸ್ ಹೋಗ್ಬೇಕಾದ್ರೆ 9, 8:45 ಗಂಟೆಗೆ ಬಸ್ಸಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಎರಡು ಪಕ್ಕ ಕರ್ಕೊಂಡು ಬಂದ
ಸಾಯಂಕಾಲ 5, 5:30 ಗಂಟೆಗೆ ಮಾದಾಪುರದಿಂದ ಬಸ್ಸು, ಆ ಬಸ್ಸಲ್ಲೇ ಹೋಗ್ಬೇಕು. ಇಲ್ಲ ಅಂದರೆ ಆಟೋ ಮಾಡ್ಕೊಂಡು ಹೋಗ್ಬೇಕು. ಆಟೋಗೆ ಈಗ ಚಾರ್ಜ್ ಎಲ್ಲ ಜಾಸ್ತಿ ಆಗಿದೆ, 500 ರೂಪಾಯಿ ಚಾರ್ಜ್ ಕೊಡಬೇಕು. ಅದರಿಂದ ನಮಗೆ ಸೂರ್ಲಬ್ಬಿಗೆ ಬಸ್ ಬೇಕೇ ಬೇಕು. ಇದು ಅದು ನಮಗೆ ಬರೀ ಸೂರ್ಲಬ್ಬಿಗೆ ಕೊಡಿ ಅಂತ ಕೇಳ್ತಾ ಇಲ್ಲ.
11:30ಗೆ ಮಧ್ಯಾಹ್ನ ಬಿಡಬೇಕು
ಸೂರ್ಲಬ್ಬಿ ಮಾರ್ಗವಾಗಿ ಬಂದು ತಾಕೇರಿ ಕವರ್ ಮಾಡಿಕೊಂಡು, ತಾಕೇರಿವರೆಗೆ ಕವರ್ ಮಾಡಿಕೊಂಡು ಸೋಮವಾರಪೇಟೆ
ಕಿಕ್ರಳ್ಳಿ, ಹರ್ಗ, ತಾಕೇರಿ.
ಸೋಮವಾರಪೇಟೆಗೆ,
ರೀಚ್ ಆಗಬಹುದು. ನಮಗೆ ಬಸ್ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಚಿಕ್ಕರಳ್ಳಿವರೆಗೆ ಹೋಗಿ ರಿಟರ್ನ್ ಬರ್ತಿತ್ತು. ಅದೇ ಥರದಲ್ಲಿ ಇನ್ನೊಂದು ಬಸ್ಸು ಮಡಿಕೇರಿಯಿಂದ ಹೊರಟು ತಾಕೇರಿಯಾಗಿ ಸೋಮವಾರಪೇಟೆಗೆ ಹೋಗ್ತಿತ್ತು, ತಲ್ತರಿ ಶೆಟ್ಟಳ್ಳಿ, ಸೋಮವಾರಪೇಟೆ ಯಡೂರಿಗಾಗಿ. ಆ ಎರಡು ಬಸ್ಸುಗಳನ್ನು 18ನೇ ಇಸ್ವಿಯಲ್ಲಿ ಇದ ಸ್ಲೈಟ್ಸ್ ಆಯ್ತಲ್ಲ, ಆ ಟೈಮಲ್ಲಿ ನಿಲ್ಲಿಸಿದ್ದಾರೆ. ಅಲ್ಲಿಂದ ನಾವು ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಡಿಪೋಕ್ಕೆ ಖುದ್ದು ನಾವು ಒಬ್ಬನೇ ಅಲ್ಲ, ಎಲ್ಲರೂ ಬಂದವರೆಲ್ಲರೂ ಹೋಗಿ ಆ ಪದೇ ಪದೇ ಈ ವಿಷಯಗಳನ್ನ ಮಾತಾಡಿದ್ದೀವಿ, ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ. ಅವರಿಗೆ ಕೊಟ್ಟ ಲೆಟರ್ಗಳು ಇದ್ದಾವೆ ಕಳೆದ ವರ್ಷದಿಂದ. ಕಳೆದ ವರ್ಷ 23ನೇ ತಾರೀಕು 6ನೇ ತಿಂಗಳು 23ನೇ ಇಸ್ವಿಯಲ್ಲಿ MLA ಅವರು ಒಂದು ಲೆಟರ್ ಕೊಟ್ಟರು. MLA ಅವರಿಗೆ ನಾವು ಸುಮಾರು ಪ್ರೆಸರ್ ಹಾಕಿ ಹಾಕಿ ಅವರಿಗೂ ಅಪ್ಲಿಕೇಶನ್ ಕೊಟ್ಟು ಅವರು ಅದರ ಬಗ್ಗೆ ಇಮಿಡಿಯೇಟ್ ಆಗಿ ಒಂದು ಬಸ್ಸನ್ನು ಕಳಿಸ್ಕೊಡಿ ಅಂತ ಲೆಟರ್ ಕೊಟ್ಟಿದ್ದಾರೆ. ಆದರೆ ಅದು ಯಾವಾಗ 23ನೇ ತಾರೀಕು ಕಳೆದ ವರ್ಷ 23ನೇ ತಾರೀಕು ಜೂನ್, ಇಲ್ಲಿಗೆ ಒಂದು ವರ್ಷ ಕಳೆದೋಯ್ತು. ಒಂದು ವರ್ಷದ ಮೇಲೆ 5 ದಿವಸ ಆಯ್ತು ಇವತ್ತಿಗೆ. ಅದಕ್ಕೂ ಇವರು ಏನೂ ಸ್ಪಂದಿಸದೆ ನಾವು ಮೊನ್ನೆ ಬಂದು DC ಅವ್ರಿಗೆ ಕೊಟ್ಟು, ಇವರಿಗೂ ಅದರ ಕಾಪಿ ತಂದು ಕೊಟ್ಟು, SPಗೆ ಕೊಟ್ಟು, ಇವರು ನಮ್ಮ MLA ಅವರಿಗೂ ಕೊಟ್ಟಿದ್ದೀವಿ. ಅವತ್ತು ಬಂದು ಇವರಿಗೆ ಹೇಳಿದ್ದೀವಿ, ನಾವು ಇಂಥ ದಿವಸ ಮಾಡ್ತೀವಿ ಅಂತೇಳಿ DC ಅವರಿಗೂ ಹೇಳಿ ಪರ್ಮಿಷನ್ ತಗೊಂಡಿದ್ದೀವಿ.
ಒಂದ್ ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿ.
SP ಅವರ ಹತ್ರನೂ ಕೇಳಿದ್ದೀವಿ. ಈಗ 28ನೇ ತಾರೀಕು 15 ದಿವಸ ಟೈಮ್ ಕೊಟ್ಟಿದ್ದೀವಿ. 15 ದಿವಸದೊಳಗಡೆ ಬಸ್ಸನ್ನು ಕಳ್ಸದೇ ಇದ್ದರೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತೇಳಿ SP ಸಾಹೇಬ್ರ ಹತ್ರ, DC ಸಾಹೇಬ್ರ ಹತ್ರ, MLA ಆಫೀಸಲ್ಲಿ ಇವರಿಗೂ ಹೇಳಿದ್ದೀವಿ. ದಯಮಾಡಿ ಅವಕಾಶ ಮಾಡಬೇಡಿ, ದಯಮಾಡಿ ನಮಗೆ ಬಸ್ಸನ್ನು ಕಳಿಸ್ಕೊಡಿ. ಮಾದಾಪುರದಿಂದ ಸೂರ್ಲಬ್ಬಿಗೆ ಬಸ್ಸಿಗೆ ಅಲ್ಲ ಆಟೋಕ್ಕೆ 600 ರೂಪಾಯಿ ತೆಗಿತಾರೆ. ಈಗ ನನಗೆ ಬರೋದು ಪೆನ್ಷನ್ ಬರೋದು 1200 ರೂಪಾಯಿ ಸರ್ಕಾರ ಕೊಡೋದು. ಆ 1200 ರೂಪಾಯಲ್ಲಿ ನಾನು 2 ಸರ್ತಿ ಮಾದಾಪುರಕ್ಕೆ ಬಂದು ಹೋದರೆ ಮತ್ತೆ ನನ್ನ ಗತಿ ಏನಾಗಬೇಕು? ಅದಕ್ಕೋಸ್ಕರ ದಯಮಾಡಿ ನಮಗೆ ಪ್ರತಿ ದಿವಸ ಬಸ್ ಬೇಕು.
ಶಾಲೆ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತಾ?
ಬೆಳಿಗ್ಗಿನ ಬಸ್ಸು, ಈ ಬಸ್ಸಲ್ಲಿ ಇಲ್ಲ.
ಶಾಲೆ ಮಕ್ಕಳಿಗೆ ಈ ಬಸ್ಸಲ್ಲಿ ಅಷ್ಟು ಪ್ರಾಬ್ಲಮ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಬೆಳಿಗ್ಗೆ ಬಂದವರು, ಬೆಳಿಗ್ಗೆ ನಾವು 7 ಗಂಟೆಗೆ ಮನೆ ಬಿಟ್ಟು ಬಂದರೆ ಸಂಜೆ 7 ಗಂಟೆಗೇ ಮನೆ ತಲುಪೋದು. ಯಾಕೆ ಮಧ್ಯದಲ್ಲಿ ಯಾವುದು ಗಾಡಿ ಇಲ್ಲ ನಮಗೆ, ಹೋಗ್ಲಿಕ್ಕೆ ಬರಲಿಕ್ಕೆ ಯಾವುದು ವ್ಯವಸ್ಥೆನೇ ಇಲ್ಲ. ಇದು ಒಂದೇ ಬಸ್ಸು.
ಬಸ್ಸಿಂದ ಇಳಿಯೋದು 7 ಗಂಟೆ, ಅಲ್ಲಿಂದ ಮನೆ ತಲುಪೋದು 8-9 ಗಂಟೆ ಆಗುತ್ತೆ ನಮಗೆ ಕಾಡು ರಸ್ತೆ.
ಅಲ್ಲಿಂದ 2 ಕಿಲೋಮೀಟ್ರ್, 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್, 5 ಕಿಲೋಮೀಟ್ರ್ವರೆಗೂ ನಡೆಯೋರಿದ್ದಾರೆ. ಇಲ್ಲಿಂದ ಬಸ್ ತಲುಪೋದು 6:30ಗೆ ಸಾಯಂಕಾಲ.
ಎಲ್ಲಿ ಸೂರ್ಲಬ್ಬಿಗೆ ಅಲ್ಲಿಂದ 6 ಕಿಲೋಮೀಟ್ರ್ ಅವ ನಡ್ಕೊಂಡು ಹೋಗ್ಬೇಕು. ಕೆಲವು ಟೈಮಲ್ಲಿ ಆನೆ ಕಾಟಗಳು ಇರ್ತವೆ, ಕಾಟಿಗಳು ಇರ್ತವೆ, ಆಯಿತಾ? ಈ ಮಳೆಗಾಲದಲ್ಲಿ ಹಾವು ಅದು ಇದು ಈ ಥರದ ಸಾಕಷ್ಟು ಪ್ರಾಣಿಗಳದ್ದು ಇದಿದೆ.
ಎಲ್ಲ ವಯಸ್ಸಾದವರೇ ಇರೋದು.
ಇಂಥ ಜಾಗದಲ್ಲಿ ಇಂಥ ಸರ್ಕಾರ ಇದ್ದು ಈ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ. ಅದು ನಾವು ಹೊಸದಾಗಿ ಕೇಳ್ತಾ ಇಲ್ಲ. ಇದು ಸುಮಾರು 16ನೇ ಇಸ್ವಿಯಿಂದ ನೀಟಾಗಿ ಓಡ್ತಾ ಇದ್ದ ಬಸ್ಸು. ಅದನ್ನು ದಯಮಾಡಿ ಕಳಿಸಿಕೊಡಿ ಅಂತೇಳಿ ಕಳೆದ 3 ವರ್ಷದಿಂದ ಕೇಳಿದ್ದೀವಿ. ಆದರೆ ಇದುವರೆಗೂ ಸ್ಪಂದಿಸಿಲ್ಲ.
ಬಸ್ ಬರೋದು ನಾವಂತೂ ಹೋಗಲ್ಲ.
ಗ್ರಾಮಸ್ಥರು ಡಿಪೋ ಪ್ರವೇಶದ್ವಾರದಲ್ಲೇ ಧರಣಿ ಕುಳಿತ ಹಿನ್ನೆಲೆಯಲ್ಲಿ ಬಸ್ಗಳ ಸಂಚಾರಕ್ಕೆ ಅಡ್ಡಿಯಾಯಿತು. ಪರಿಸ್ಥಿತಿಯನ್ನು ಮನಗಂಡ ಅಧಿಕಾರಿಗಳು ಮೇಲಧಿಕಾರಿಗಳನ್ನು ಸಂಪರ್ಕಿಸಿ ತಾತ್ಕಾಲಿಕವಾಗಿ ಸಮಸ್ಯೆ ಪರಿಹಾರಕ್ಕೆ ಮುಂದಾದರು. ಶುಕ್ರವಾರ ಕಿಕ್ಕರಳ್ಳಿವರೆಗೆ ಬಸ್ ಸಂಚಾರ ಒದಗಿಸುವುದಾಗಿ ಹಾಗೂ ಶನಿವಾರದಿಂದ ಮಾದಾಪುರ, ಸೂರ್ಲಬ್ಬಿ, ಕುಂಬಾರಗಡಿಗೆ ಬಳಸಿ ಸೋಮವಾರಪೇಟೆವರೆಗೆ ಬಸ್ ಸೇವೆ ಮುಂದುವರಿಸುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ ಮೇರೆಗೆ ಪ್ರತಿಭಟನೆಯನ್ನು ಹಿಂದಕ್ಕೆ ಪಡೆಯಲಾಯಿತು.